ಹೊಸ್ಮಾರು ಸೂರ್ಯ ಶ್ರೀರತ್ನ ಸದಾಶಿವ ಶೆಟ್ನಲ್ಲಿ ವೀರ ಕರೆಟ್. ಮೂಲ್ಕಿ ಕೆಳಗಿನ ಮನೆ ಸಂಸು ಸಾಹೇಬರಲ್ಲಿ ವಿಕ್ರಮ ಕರೆಟ್. ವೀರ ಕರೆತ್ತ ವೀರ ಕರೆತ್ತ ಹೊಸ್ಮಾರು ಸೂರ್ಯ ಶ್ರೀರತ್ನ ಸದಾಶಿವ ಶೆಟ್ಟನ ಹನ್ನೆರಡು ಸೊನ್ನೆ ಏಳು ಹನ್ನೆರಡು ಅರವತ್ತೇಳು.
ಜನನಾಯಕರ ಚಿತ್ರ ಶ್ರೀ ಬಿ ರಮಾನಾಥ ರೈಕುಲು ಈ ಲೇಸಿಗೆ ಎಡ್ಡೆಪ್ಪದ ನುಡಿ ಬಾಮೋಡು ಪಣದ ಬಾರಿ ಮೋಕೆಡೆ ಭಿನ್ನ
ಪ್ರಾಯಶೀತಲಾಗರೆ ರೂಪಾ ರಾಜೇಶ್ ಶೆಟ್ಟನ ಗಣಪಲ ಇದರ್ಲು ವೀರಗರೆ ಅಣ್ಣ ಸಾಲ್ದಿರ್ಲು ಬಲಣ ಮಾಣಿದ ಕಲ್ಲ ಅನಂತಾಡಿದ ಕಲ್ ಬತ್ತರ.
ರಮಾನಾಥ ರೈಕುಲು.
ಇತ್ತ ಕನಪಲ ಜಗಲ
ಆನಂದ್ ಪ್ರಾಯಶೀತಲಾಗರೆ ರೂಪಾ ರಾಜೇಶ್ ಶೆಟ್ಟನ ಗಣಪಲ ಇದರ್ಲು ವೀರಗರೆ. ಅಣ್ಣ ಸಾಲ್ದಿರ್ಲು ಬಲೆ ಮಾಣಿದ ಕಲ್ಲ.
ಮೋಕೆಡೆ ಎದುಕೊಂಡು ಭಿನ್ನ ಮಲ್ತೊಂದುಲ್ಲೆ.
ಜೈ ತುಲ್ನಾಡ್ ಕಕ್ಕೆ ಬದ ಉಪನ್ಕೆದಾಡಿ ರಾಮಯ್ಯ ಭಂಡಾರ್ನಲ್ಲೂ ವೀರ ಕರೆಟ್. ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರ್ನಲ್ಲೂ ವಿಕ್ರಮ ಕರೆಟ್. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರನ ಹನ್ನೆರಡು ನಲವತ್ತ ಐದು ಹನ್ನೆರಡು ನಲವತ್ತ ಎಂಟು.
ನಮ್ಮೊಟ್ಟಿಗೂ ನೇರಲಕಟ್ಟೆ ಸಿ ಎ ಬ್ಯಾಂಕ್ದ ಗುರಿಕಾರ್ಲು ಸಹಕಾರಿ ಭಾರತದ ಅಧ್ಯಕ್ಷರ ಚಿತ್ರನ ಶ್ರೀಯುತ ಪುಷ್ಪರಾಜ್ ಚೌಟ್ರು ಮೋಕೆದ ಲೆಪ್ಪುಗು ಬೆಲಕೊರ್ದು ನಮ್ಮೊಟ್ಟಿಗೂ ಪಿನ್ನಮನಟ್ಟು ಜೊತೆಯ ತೆರೆ ಮೆರಣೆ ಮಹಿಷಮರ್ದಿನಿ ಕಂಬಳ ಸಮಿತಿದ ಪರವಾದ ಸೇರಿದ ಮಾತ ಕಂಬಳ ಅಭಿಮಾನಿನ ಪರವಾದ ಮೋಕೆಡೆ ಎದುಕೊಂದುಲ್ಲ.
ಓ ಆಂಬುಲೆನ್ಸ್ ಇತ್ತನ್ನ ಕೂಡಲೇ ಬರೋಣ.
ಓ
ಒಂಚೂರು ಆಂಬುಲೆನ್ಸ್ ತಗಲು ಆರೋಗ್ಯ ವ್ಯವಸ್ಥೆ
ಆಂಬುಲೆನ್ಸ್ ದಯಮಲ್ತದೆ. ಆಂಬುಲೆನ್ಸ್ ದಾರು ಓಲಿತ್ತನಲ್ಲ ತಕ್ಷಣ ಮುಲ್ಪ ದತ್ತ ಮರ್ಗಿಲ್ಡೆ.
ಮಾಣಿ ಹರೀಶ್ ಶೆಟ್ಟರ್ನ ಒಂದನೇ ನಂಬರ್ದ ನಾರ್ದ ಮಲವತ್ತೇರ್ಲು.
ಮಾಣಿ ಹರೀಶ್ ಶೆಟ್ಟರ್ನ ನಾವಿದ್ದ ಮಲ್ಲ ಒತ್ತೇರು.
ಎ
ಎ
ಹರೀಶ್ ಹಿಂಗಾಣಿ ಅಂಚನೆ ಜನಾರ್ದನ್ ತಿಮರಡ್ಡ ದಯಮಲ್ತದೆ ಮಿತ್ತ ಚಾವಡಿಗೆ ಬರಡು ಬಣ್ಣದ ಮೋಕೆಡೆ ಭಿನ್ನಯ ಮಲ್ತೊಂದುಲ್ಲ.
ಅಣ್ಣ ಸಾಲ್ದೇರ್ಲು ಬರ್ತಾರ ಅಣ್ಣ ಕರೆಕ್ ಬಲೆ ಸಾಲ್ದ ಸಾಲ್ದೇರ್ಲು ಕರೆಕ್ ಬಲೆ ಜೈ ತುಳುನಾಡು ಕಕ್ಕೆ.
ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲಿನಲ್ಲಿ ವೀರ ಕರೆಟ್. ಇಟ್ಲಂಗೋಡು ಗಡುಬಾಡು ಮನೆ ಪ್ರೇಮನಾಥ ಪೆರ್ಗಡೆನಲ್ಲಿ ವಿಕ್ರಮ ಕರೆಟ್. ವೀರ ಕರೆತ್ತ ವೀರ ಕರೆತ್ತ ಕೃಷ್ಣಾಪುರ ನಡುಮನೆ ಕಮಲ ಪರಮೇಶ್ವರ ಸಾಲಿಯಾಂಡ್ರೇನ ಹನ್ನೊಂದು ತೊಂಬತ್ತ ಐದು ಹದಿನಾಲ್ಕು ಸೊನ್ನೆ ಎಂಟು.
ಹಂಕರ್ಜಾಲು ಶ್ರೀನಿವಾಸ ಬೆರ್ಮಣ ಶೆಟ್ಟರ್ನ ಗಣಪಲ ಇದಿರಲು ವಿಕ್ರಮ ಕರೆಕ್ಟ್. ಅಣ ಕಣಪ್ಪಲ ಇದೆ ನೀರು ತೋಪನಾಗಲು ನಿಖಲು ಅಂಚಿಂಚಿ ಫೋರೆಜ್ಜಿ ಕಣಪಲ ಇದಕ್ಕಲು ಬರೋ ಒಂದೇ ಪೇರು.
ಅಗಲು ಬರೋ ಒಂದಿಪ್ಪೇರು ಮಗಳು ಪನಂದೆ ಬೋರ
ಇಡ್ತಾರೆ.
ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಎರಡನೇ ನಂಬರ್ ವೀರ ಕರೆಕ್ಟ್. ಕಕ್ಕೆಬದಾವ್ ಜಡಿಮಿಲ ಶ್ರೀಯಾ ಹರಿಓಂ ಸಡಪ್ಪರ್ನರ್ಲು ವಿಕ್ರಮ ಕರೆಕ್ಟ್.
ಅಂಚನೆ ರತ್ನಾಕರ ರೈಕೋಲು
ವೀರ ಕರೆತ್ತ ವೀರ ಕರೆತ್ತ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಎರಡನೇ ನಂಬರ್ದ ವೀರ ಕರೆಕ್ಟ್ ಬತ್ತನ ಹನ್ನೊಂದು ತೊಂಬತ್ತ ಐದು ಹದಿನಾಲ್ಕು ಹದಿನಾಲ್ಕು.
ನೆಡೋಡಿ ಕಾಣ ರಾಮ ಸುವರ್ಣನ ಕನಪಲ ಇದಿರಲು ವಿಕ್ರಮ ಕರೆಕ್ಟ್. ಹಲೋ
ಓ
ಕನಪಲ ಇದೆ ನೀರು ತೋಪನಾಗಲು ದೂರ ಹೋಗ್ತೀರಿ.
ಇಜರಾ
ಒಳ್ಳೇರಾ
ಇಪ್ಪಡತಾ
ಅಣ್ಣ ಕನಪಲ ಇದೆ ನೀರು ತೋಪನಾಗಲು.
ಪಿಡಬ್ಲ್ಯೂಡಿ ಕಾಂಟ್ರಾಕ್ಟರ್ ಚಿತ್ರ ಉಮೇಶ್ ಗೌಡ ಮಂಚಕಲ್ಲು ಮೋಕೆದ ಲೆಪ್ಪುಗು ಬೆಲೆ ಕೊಡ್ದು ನಮ್ಮೊಟ್ಟಗು ಜತೆಯಾತೇರಿ. ಮೆರಣೆ ಈ ಪೊರ್ತುಡು ಬಾರಿ ಮೋಕೆಡೆ ಎದುಕೊಂದುಲ ಉಮೇಶ್.
ಅಲ್ಲಿಪಾದ ದೇವಸ ಪಡೂರು ವಿಜಯ್ ಕೋಟ್ಯಾಂಡ ರಡ್ಡು ನಂಬರ್ದಲ್ಲಿ ವೀರ ಕರೆಕ್ಟ್. ಬೆಳ್ಳಾರೆ ಕುಂಟು ಬಿರುಗುತ್ತು ಪ್ರಮೋದ್ ಸುರೇಶ್ ಶೆಟ್ಟರ್ನಲ್ಲಿ ವಿಕ್ರಮ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ಅಲಿಪಾದ ದೇವಸ್ಥ ಪಡೂರು ವಿಜಯ್ ವಿ ಕೋಟ್ಯಾಂಡ ಎರಡು ನಂಬರ್ದ ವೀರ ಕರೆಕ್ಟ್ ಬತ್ತನ ಹನ್ನೆರಡು ಸೊನ್ನೆ ಮೂರು ಹದಿನಾಲ್ಕು ಸೊನ್ನೆ ಆರು.
ಸಾಧನದ ಸಾಧಕೆರೆ ತಮ್ಮನದ ಮನೆಟ್ಟು ಬೋಲಗಾತೆರೆ ತನ್ನ ಸಾಧನದ ಮೂಲಕವಾದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ಮಟ್ಟೆಲಗು ಪಾಡೊಂದು ಮಾತರಂಗುಡ್ಲ ಸೇವೆ
ಎಲೆಕ್ಟ್ರಿಷಿಯನ್ ಕೇಟರ್ ಮೂರು ಮಾಳದಾರ
ಸಾವಿರದ ಇರುವತ್ತೈದನೆತ್ತ ಸಾಕಾರ ರತ್ನ ಪ್ರಶಸ್ತಿನ ಪಡೆಯಿನಂಚಿತ್ತಿನ ಗೌರವಾನ್ವಿತ ಶಾಂತರಾಮ್ ಶೆಟ್ಟಿ ಬಾರ್ಕೋರು ಮೇರೆಗೆ ಸಿದ್ದಗಟ್ಟೆದ ಮಹಿಷಮರ್ದಿನಿ ಕಂಬಳ ಸಮಿತಿದ ಇತಿಹಾಸ ಪ್ರಸಿದ್ಧ ಹೊಕ್ಕಾಡಿಗೋಳಿ ವೀರ ವಿಕ್ರಮ
ಮಾಣಿ ಹರೀಶ್ ಶೆಟ್ಟರ್ನ ಎರಡು ನಂಬರ್ದಲ್ಲೂ ವೀರ ಕರೆಕ್ಟ್. ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯರಲ್ಲೂ ವಿಕ್ರಮ ಕರೆಕ್ಟ್. ವೀರ ಕರೆತ್ತ ವೀರ ಕರೆತ್ತ ಮಾಣಿ ಹರೀಶ್ ಶೆಟ್ಟರ್ನ ಎರಡು ನಂಬರ್ದ ವೀರ ಕರೆಕ್ಟ್ ಬತ್ತನ ಹನ್ನೆರಡು ಹತ್ತು ಹನ್ನೆರಡು ಎಂಬತ್ತೊಂಬತ್ತು.
ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟರ್ನ ರಡ ನಂಬರ್ದಲ್ಲೂ ವಿಕ್ರಮ ಕರೆಕ್ಟ್. ಹೊಸಬೆಟ್ಟೇರಿ ಮಾರು ಗೋಪಾಲಕೃಷ್ಣ ಭಟ್ರನೆರಲು ವೀರ ಕರೆಕ್ಟ್. ಮೆತ್ತ ಬೆರಿಕ ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಗಳ ಎಂಬತ್ತು ಬಡಗ ಬಿಟ್ಟು ಕಲ್ಲಪಾಪು ಶ್ರೀಕಾಂತ್ ಸಂದೀಪ್ ಶೆಟ್ಟರ್ಗಳ.
ವೀರಕರೆ ಹೊಸಬೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ಟನೇರ್ಲೆಗೆ ವಿಕ್ರಮಕರೆ ಬೋಳದಗುತ್ತು ಸತೀಶ್ ಬೋಳಗುತ್ತು ಸತೀಶ್ ಜಗದೀಶ್ ಶೆಟ್ಟರ್ನಾಟಿ ನಂಬರ್ದಲ್ಲೂ ವಿಕ್ರಮ ಕರೆಕ್ಟ್. ಹೊಸಬೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ಟರು ವೀರ ಕರೆಕ್ಟ್.
ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಬೋಳದ ಗೊತ್ತು ಸತೀಶ್ ಜಗದೀಶ್ ಶೆಟ್ಟರ್ನ ರಡ್ಡ ನಂಬರ್ದಲ್ಲೂ ಹನ್ನೊಂದು ತೊಂಬತ್ತ ಐದು ಹದಿಮೂರು ಐವತ್ತೊಂಬತ್ತು.
ಅಣ್ಣ ಬಲೆ ಎರಡು ಬಲ ಬಲೆ ಬೋಳದ ಗೊತ್ತು ತಕಲ್ಲ ಎಂಬತ್ತು ಬಡಗ ಬೆಟ್ಟ ತಕಲ್ಲ ಕರೆಕ ಬಲೆ. ಅಣ್ಣ ಕರೆಕ ಬಲೆ ಎಂಬತ್ತು ಬಡಗ ಬೆಟ್ಟು ಕಲ್ಲ.
ವೀರಕರೆ ಬೋಲದ ಗೊತ್ತು ಸತೀಶ್ ಜಗದೀಶ್ ಶೆಟ್ಟರ್ ಒಂದೇ ನಂಬರ್ದಲ್ಲಿ. ವಿಕ್ರಮಕರೆ ಎಂಬತ್ತು ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ನೆರ್ಲೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಎಂಬತ್ತು ಬಡಗಬೆಟ್ಟು ಕಲ್ಲಬಾಬು ಶ್ರೀಕಾ ಸಂದೀಪ್ ಶೆಟ್ಟರ್ ನೆರ್ಲು. ಹನ್ನೊಂದು ಎಂಬತ್ತ ಮೂರು ಹನ್ನೆರಡು ಇಪ್ಪತ್ತ ಒಂಬತ್ತು.
ಅಣ್ಣ ಮಂದಾರ್ತಿ ಸುರೇಶರ್ ಈ ತರಕ್ಕೆ ಬರೋಡು.
ವೀರಕ್ಕರೆ ಬೋಲದ ಗೊತ್ತು ಸತೀಶ್ ಜಗದೀಶ್ ಶೆಟ್ಟರ್ ಮೂಜನೇ ನಂಬರ್ದಲ್ಲಿ. ವಿಕ್ರಮಕರೆ ಅರ್ಜಿಲ್ ಕುಂಜಾಲ್ ಧನ್ಯಶ್ರೀ ಹರೀಶ್ ನಾಯ್ಕರ್ನರ್ಲಿ. ವೀರಕರೆತ್ತ ವೀರಕರೆತ್ತ ಬೋಳದ ಗುತ್ತು ಸತೀಶ್ ಜಗದೀಶ್ ಶೆಟ್ಟರನ್ನ ಮೂಜನೇ ನಂಬರ್ ದೆರ್ಲು. ಹನ್ನೆರಡು ಎಂಬತ್ತು ಹದಿನಾಲ್ಕು ನಲ್ವತ್ತ ಏಳು.
ಶ್ರೀ ಗಣೇಶ್ ಕರ್ನೋಡಿ ವಿಜೇಶ್ ಜಗನ್ನಾಥ್ ಶೆಟ್ಟರ್ನಲ್ಲಿ ವೀರ ಕರೆಟ್. ಬೆಲಿಪಾಡಿ ಕೈಪ ಕೇಶವ ಮಾಂಕು ಭಂಡಾರ ರಡ ನಂಬರ್ದಲ್ಲಿ ವಿಕ್ರಮ ಕರೆಟ್.
ಅವ್ವಡ್ಜಿ ಅವ್ವಡ್ಜಿ ಮಿತ್ತು ಬತ್ತಕ್ಕೆ ಮಾ ಆ ವೀರಕ್ಕರೆ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ದರ್ಲಿಗೆ. ವಿಕ್ರಮಕ್ಕರೆ ವೇಣೂರು ಗುಂಡೂರಿ ವಾಮಾಜ ಕಲ್ಯಾಣಿ ರಮೇಶ್ ಪೂಜಾರನರ್ಲಿ. ವೀರಕರೆತ್ತ ವೀರಕರೆತ್ತ
ಅರಸೋಳಿಗೆ ಗಣೇಶ್ ಶೆಟ್ರ್ ಇನ್ನಿತ್ತ ಬಿನ್ನೆರಾದ ನಮ್ಮೊಟ್ಟಿಗೆ ಪಾಲ್ ಪಡೆದುಲ್ಲೇರು ಮೆರೆಲ್ನ ಬಾರಿ ಮೌಕಿಡೆ ದುಕೊನದುಲ್ಲ.
ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ದರ್ಲು. ಹನ್ನೆರಡು ಅರವತ್ತೊಂದು ಹದಿಮೂರು ಎಂಬತ್ತೈದು.
ಜನೌಷಧಿ ಕೇಂದ್ರ ನೆತ್ತ ಯಜಮಾನರ ನೆತ್ತುನ್ನ ಶ್ರೀಯುತ ಮನೋಜ್ ನಮ್ಮೊಟ್ಟಿಗೂ ಜೊತೆಯಾತೇರಿ ಮೆರೆಲ್ನ ಮಹಿಷಮರ್ದಿನಿ ಕಂಬಳ ಕೂಟದ ಪರವಾದ
ಹಲೋ
ಓ
ಬಾರಿ ಮೌಕೆಡೆ ಎದುಕೊನದುಲ್ಲ.
ಕುಂಡೋಲ್ ದಕ್ಕನ ಒಂಜಿ ಭಾಸ ಉಂಡತಿ
ಪಾಸಿದ್ರ ಟೈಮ್ ಮುಗಿನತೆ
ಅಂದ ಟೈಮ್ ಮುಗಿದೆ ಅಂತ ಬಂತನೆ ಕಾಡು ನನ್ನ ಗಿಡ ರಜ್ಜಿ
ನನಗಿಡಾರಜ್ಜಿ ಏಜಿ ಏಜಿ ಗಿಡ
ನಂಚಿತ್ತಿನ
ವೀರಕರೆ ರಾಯಿ ನಮ್ಮ ಜವನರಿಗೆ ವಿಕ್ರಮಕರೆ ಪದೋಪಾಲದ ಮರ ಭಾರತ್ ಸುಪಾರಿ ಇಮ್ರಾನ್. ವೀರಕರುತ್ತ ವೀರಕರುತ್ತ ರಾಯಿ ನಮ್ಮ ಜವಣರ್ನ ಹನ್ನೆರಡು ಇಪ್ಪತ್ತೆರಡು ಹದಿನಾಲ್ಕು ನಲವತ್ತೇಳು.
ನಿಟೋಡಿ ಕಣ ರಾಮಸುವರ್ಣನ ಕಣಪಾಳೆ ಇದಿರಲು ವಿಕ್ರಮ ಕರೆಕ್ಟ್ ಕಡೆ ತಪಾಸ್.
ಹಾ
ನಿಶಾಂತಲ್ ಪುಲ್ಲೇರತ
ಉಲ್ಲೇರು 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 ಆಂಡ ಅಗಲಿತೆ ರೆಡಿ ಆತಾರೆ ಒಂದು ಪಾಸ ಅಂಡ ಬರೋಲಿ ಬೊಕ್ಕ ಇಂಚು
ಹಾ ಹ್ಮ್
ಮೊಗಲ್ ಬತ್ ವಿಟ್ಲ ಪಂಚಲಿಂಗೇಶ್ವರದ ಬತ್ತೀರಾ?
ಅಕ್ಲು ಬತ್ತಿಜೀರು.
ಹಾ ಅಣ್ಣ ಪಟಾಕಿದಾರ ಒಂಜಿ ಒಂಜಿ ಅಲ್ಲಿ ಗಿಡ ಬರೋಡಿ ಇದು.
ಹಾ
ಅಲ್ಲೇ ಶ್ರೀ ಗಣೇಶ್ ಕರ್ನೋಡಿ ವಿಜೇಶ್ ಜಗನ್ನಾಥ್ ಶೆಟ್ಟಿ ವೀರಕರೆ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರ ರಡ್ಡನ ನಂಬರ್ದಲ್ಲಿ ವಿಕ್ರಮಕರೆ ವಿಕ್ರಮ ಕರುತ್ತ ವಿಕ್ರಮ ಕರುತ್ತ ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಎರಡನೇ ನಂಬರ್ದಿರಲು ಹನ್ನೆರಡು ತೊಂಬತ್ತೊಂಬತ್ತು ಹದಿಮೂರು ಐವತ್ತ ಏಳು.
ಅಣ್ಣ
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಒಂದನೇ ನಂಬರ್ದಿರಲು ವೀರ ಕರೆಕ್ಟ್. ಹಳೆಯಂಗಡಿ ಕೊಪ್ಪಳ ನಂದಗುಕ್ಕಲ ಕೃತಿ ಕೃಷ್ಣ ಪೂಜಾರನಲ್ಲಿ ವಿಕ್ರಮ ಕರೆಕ್ಟ್. ವೀರ ಕರೆಕ್ಟ್ ಅಲ್ಲಿ ಪದ ದೇವಸಬಡರು ವಿಜಯ ವಿ ಕೋಟ್ಯಾನ ಒಂದನೇ ನಂಬರ್ದಿರಲು ವಿಕ್ರಮಕರ ಮಿಯಾರ್ ಬಲಿಪರಮನೆ ನೇಮಿರಾಜ್ ಬಲಿಪೆರ್ನೆರ್ಲು. ವೀರ ಕರೆತ್ತ ವೀರ ಕರೆತ್ತ ಅಲಿಪ್ಪಾದ ದೇವಸ್ಯ ಬಡರು ವಿಜಯ ಬಿ ಕೋಟ್ಯಾನರ ಒಂದನೇ ನಂಬರ್ದಿರಲು ಹನ್ನೆರಡು ಅರವತ್ತೊಂದು ಹನ್ನೆರಡು ಎಂಬತ್ತ ಎರಡು.
ನಮ್ಮೊಟ್ಟಿಗೂ ಶಿವಪ್ರಸಾದ್ ಶೆಟ್ಟಿ ಕಲ್ಲಾಪು ಮೌಕ್ಯದ ಲೆಪ್ಪುಗು ಬೆಲೆ ಕೊರತು ನಮ್ಮೊಟ್ಟಿಗೂ ಚತೆಯ ತೆರೆ ಮೆರೆನೆ ಬಾರಿ ಮೌಕೆಡೆ ಎದುಕೊರಂದುಲ್ಲ. ಅಂಚನೆ ನನೋರಿ ನಮ್ಮ ದೇವಿಪ್ರಸಾದ್ ಶೆಟ್ಟಿ ವಾಮದ ಪದವು ಮೇರ್ಲ ನಮ್ಮ ಬಿನ್ನಿರಾದ ಪಾಲು ಪಡೊಂದುಲ್ಲೆರೆ ಮೆರೆಲ್ನ ಶಾಲದ ಮಾನಾದಿಗದ ಒಟ್ಟುಗು ಮಹಿಷಮರ್ದಿನಿ ಕಂಬಳ ಸಮಿತಿ ಪರವಾದ ಮೌಕೆಡೆ
ಅಣ್ಣ ಬಲೆ ನಾಯರ್ ದೆಲ್ಲಿಯ ಪಕ್ಕದಕ್ಲು ಬಲೆ
ಏರುಳ್ಳರೆ
ಎದುಕೊನೊಂದುಲ್ಲ.
ಅಣ್ಣ ಬಲೆ ಮೂಡ ಬದೆ ಕರಿಂಜದಕ್ಕಲ್ಲ ಒಕ್ಕಡಿ ಗೋಲ್ದಕ್ಕಲ್ಲ ಬತ್ತಾರ ಒಕ್ಕಡಿ ಗೋಲ್ದಕ್ಕಲ್ಲ.
ಸರಿ ವೀರ ಅಲೇ ಕೊಂಡಾಡ ನಮ್ಮ ಜವರಿ ವಿಕ್ರಮ ಕರೆಕ್ಟೆ ಮೂಡ್ಕೊಣ ಜೇರೋಡಿ ಬೆಟ್ಟ ಯುವಾಂದವರಿ ವೀರ ಕರೆಕ್ಟೆ.
ಅಂಚನೆ ನಮ್ಮೊಟ್ಟಿಗೆ ಸಿನಿಮಾ ತುಳು ಸಿನಿಮಾ ನಟರೆ ತುಳು
ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ
ರಚನೆ ನಿರ್ದೇಶನ ಮಲ್ತೊಂದು
ಕೊಂಡಾಣ ನಮ್ಮ ಜವಣೆರ್ನ ಹದಿಮೂರು ಎಪ್ಪತ್ತ ಮೂರು ಹದಿನೇಳು ಅರವತ್ತೈದು.
ರಾಯಿದ ಸಹೋದರ ಸಂದೀಪ್ ಶೆಟ್ಟಿ ರಾಯಿ ನಮ್ಮೊಟ್ಟಿಗೆ ಉಲ್ಲೇರಿ. ಅರೆಗೆ ಪ್ರೀತಿಪೂರ್ವಕವಾದ ಸ್ವಾಗತ ಕೋರೊಂದುಲ್ಲೆ.
ಮಿಯಾರ್ ಬಲಿಪರಮನೆ ನೇಮರಾಜ್ ಬಲಿಪೆರೆ ವಿಕ್ರಮಕರ ಅಲ್ಲಿಪ್ಪಾದ ದೇವಸ್ಯ ಪಡೂರು ವಿಜಯ ವಿ ಕೋಟ್ಯಾನ್ರನ್ನ ಒಂದನೇ ನಂಬರ್ದಲ್ಲಿ ವೀರಕರೆ ವೀರಕರೆ ಅಲ್ಲಿಪ್ಪಾದ ದೇವಸ್ಯ ಪಡೂರು ವಿಜಯ ಬಿ ಕೋಟ್ಯಾನ್ರನ್ನ ವಿಕ್ರಮಕರ ಮಿಯಾರ್ ಬಲಿಪರಮನೆ ನೇಮಿರಾಜ್ ಬಲಿಪೆರೆ ಹಲೋ.
ನಮ್ಮೊಟ್ಟಿಗೆ ನಂಚಿನ ರವಿ ನಮ್ಮೊಟ್ಟಿಗೆ
ವೀರಕ್ಕರೆ ನೂಜಿಪ್ಪಾಡಿದಗಲಿಗೆ ವಿಕ್ರಮಕರ ಹಳೆಂಗಡಿ ಕೊಪ್ಪಳದಗಲಿಗೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಕೃತಿ ಕೃಷ್ಣ ಪೂಜಾರನ ಹನ್ನೆರಡು ನಲವತ್ತೈದು ಹದಿಮೂರು ಸೊನ್ನೆ ಮೂರು.
ಜಿನ್ರಾಜ್ ಕೋಟೆ ಅಂದ್ರೆ ನರಿಕೊಂಬು ಮಹಾಶಕ್ತಿ ಕೇಂದ್ರದ ಗುರುಕಾರ್ಲು ನಮ್ಮೊಟ್ಟಿಗೆ ಜೊತೆಯಾತೀರಿ. ಅಂಚನೆ ಜಯರಾಮ್ ರೈಕಲು ಬೋಳತ್ತೂರು ಸಹಕಾರ ಪ್ರಕೋಷ್ಠದ ಸಂಚಾಲಕರು ಮೆರೆಲ್ನ ಇಪ್ಪತ್ತೊಂದು ಬಾರಿ ಮೌಕೆಡೆ
ಬಿಟ್ಟು ಯುವ ಬಾಂಧವರಲ್ಲಿ ವೀರ ಕರೆಟ್. ಮತ್ತೆ ಬಿರಿಕ್ ಮಿಯಾರ್ ಬಲಿಪರ ಮನೆ ತಕಲ್ಲ ಅಲ್ಲಿಪ್ಪದ ದೇವಸ ಪಡಿರು ತಕಲ್ಲ ಉಲ್ಲಾರ ಬಲೆ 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 ಬಲೆ.